ಕೋಲಾರ ನಗರದ ಕೆ ಎಸ್ ಆರ್ ಟಿ ಸಿ ಸಾರಿಗೆ ನಿಗಮ ಕನಕ ನೌಕರರ ಬಳಗ ಕೋಲಾರ ವಿಭಾಗ ಕೋಲಾರ ಇವರ ವತಿಯಿಂದ ದಾಸಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಆಚರಣೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಜಿಲ್ಲಾ ಸಚಿವರಾದ ಭೈರತಿ ಸುರೇಶ್, ಮುಖ್ಯಮಂತ್ರಿಗಳ ಪತ್ರಿಕಾ ಸಲಹೆಗಾರರಾದ ಪ್ರಭಾಕರ್ ಅವರು, ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾರವರು, ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ರವರು, ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿ ಕಾಂತರಾಜುರವರು, ಅಪರ ಜಿಲ್ಲಾಧಿಕಾರಿ ಮಂಗಳ, ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, ಕೋಲಾರ ತಹಸೀಲ್ದಾರ್ ನಯನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ವಿಜಯಲಕ್ಷ್ಮಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನೌಕರರಿಗೆ ಹಾಗೂ ಸಾಧನೆ ಮಾಡಿದ
ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ವಿದ್ವಾಂಸರಿಂದ ಭಜನೆ ಏರ್ಪಡಿಸಲಾಗಿತ್ತು. ಕನಕದಾಸರ ಜೀವನ ಚರಿತ್ರೆಯನ್ನು ಸಾರುವ ಆಕರ್ಷಣೀಯ ಟ್ಯಾಬ್ಲೋ ನೋಡುಗರ ನೋಡುಗರ ಮನಸೂರೆಗೊಂಡಿತ್ತು. ಈ ಕಾರ್ಯಕ್ರಮದಲ್ಲಿ ಕೋಲಾರದ ಕೆ ಎಸ್ ಆರ್ ಟಿ ಸಿ ವಿಭಾಗೀಯ D C N Srinath, D M E M Naveen, D T O M Manjunath, store officer Chandrashekar, Kanaka ನೌಕರರ ಬಳಗದ ಜಿಲ್ಲಾಧ್ಯಕ್ಷರಾದ ಡಿ ಶಿವಕುಮಾರ್, ಕೆ ಮಂಜುನಾಥ್ ಉಪಾಧ್ಯಕ್ಷರು, ಎನ್ ಅಶೋಕ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ಪ್ರ ಕುಮಾರ್, ನಾರಾಯಣಪ್ಪ, ಮುನಿಯಪ್ಪ, ರವಿಶಂಕರ್, ಸಿ ಸಿದ್ದೇಶ್, ಚಲಪತಿ, ರಮೇಶ್, ಸತೀಶ್, ರಾಜೇಂದ್ರ ಪ್ರಸಾದ್, ಹರೀಶ್ ಕುಮಾರ್, ರಾಮಮೂರ್ತಿ, ಶಿವಣ್ಣ, ಮಹದೇವ್ ಕುಮಾರ್ ಮುಂತಾದವರು ಇದ್ದರು.
ಗೊಳಿಸಬೇಕು. ಜ್ಯೋತಿ ಬೆಳಗಿಸುವ ಮೂಲಕ ಐನೂರ ಮೂವತ್ತೇಳನೇ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನ ಜ್ಯೋತಿ ಬೆಳಗಿಸುವ ಮೂಲಕ.
ರಾಜ್ಯ ಸಾರಿಗೆ ನೌಕರರ ಕನಕ ಬಳಗ ಇವರ ವತಿಯಿಂದ ಇವತ್ತು ಕನಕ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರಭಾಕರ್ ಅವರೇ, ಡಿ ಸಿ ಅವರೇ, ಎಸ್ ಪಿ ಅವರೇ, ನಮ್ಮ ಎ ಸಿ ಅವರೇ, ತಹಶೀಲ್ದಾರ್ ಅವರೇ, ಮಾಡುವ.
ನಮಸ್ಕಾರ. ಇವತ್ತು ನಮ್ಮ ಕೆ ಎಸ್ ಆರ್ ಟಿ ಕೋಲಾರ ವಿಭಾಗದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಕನಕ ಬಳಗದ ಗೆಳೆಯರಿಂದ ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಪ್ರತಿ ವರ್ಷನೂ ಮಾಡ್ತಾ ಬಂದಿದ್ದಾರೆ. ಕೋಲಾರದಲ್ಲಿ ಪ್ರತಿದಿನ ಇದೆ. ಆ ರೀತಿ ಅವರು ಸಂಘದವರು ಮತ್ತು ಅವರ ಪ್ರತಿನಿಧಿಗಳ ಇವತ್ತು ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಕೋಲಾರ ಘಟಕದಲ್ಲಿ ಕೂಡ ಕಾರ್ಯಕ್ರಮ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಪಲ್ಲಕ್ಕಿ ನಮ್ದು ಕೋಲಾರದಲ್ಲಿ ಮೆರವಣಿಗೆ ಹೋಗ್ತದೆ. ನಮ್ಮ ಕೋಲಾರ ವಿಭಾಗದಲ್ಲಿ ಎಲ್ಲಾ ಜಯಂತಿಗಳನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಇವತ್ತು ಕೂಡ ಐನೂರ ಮೂವತ್ತೇಳು ಜಯಂತಿ ಆಗ್ತಾ ಇದೆ. ಅದರ ಪರವಾಗಿ ನಾನು ಎಲ್ರಿಗೂ ನಾನು ಶುಭಾಶಯ ಕೋರೋಕೆ ಇಷ್ಟಪಡ್ತೇನೆ. ಪ್ರತಿ ಆ, ಕನಕದಾಸರ ಆದರ್ಶಗಳನ್ನ ಪಾಲಿಸ್ಕೊಂಡು ನಮ್ಮ ಕರ್ತವ್ಯಗಳು ಕೂಡ ಪ್ರತಿನಿತ್ಯ ಅದನ್ನ ಅಳವಡಿಸ್ಕೊಂಡು ಆ, ಇಡೀ ಸಮಾಜದ ಏಳಿಗೆಗೆ, ಯಾಕೆಂದ್ರೆ ನಮ್ಮ ಆ, ಸಾರಿಗೆ ಬಹಳ ಮುಖ್ಯ ಎಲ್ಲ ಜನರಿಗೆ. ಈ ಶಕ್ತಿ ಯೋಜನೆ ಬಂದ್ಮೇಲಂತೂ ಬಹಳಷ್ಟು ಮಹಿಳೆಯರು ನಮ್ಮ ಜಾಸ್ತಿ ಪ್ರಯಾಣ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಆ, ಸಿಬ್ಬಂದಿಗಳು ಈ ಕನಕ- ಕನಕದಾಸರ ಆದರ್ಶ ನೆನಪಿಟ್ಕೊಂಡು ಕೆಲಸ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೇನೆ.
ಅಣ್ಣ ರೆಡಿ ರೆಡಿ ಅಣ್ಣ ರೆಡಿ.